ಸರ್ ನೋಡಿ ಸರ್, ಕಲ್ಲು ಬೆಲ್ದಚ್ಚಿದಂಗಿದೆ ಸರ್, ಒಂದೇ ಫಿನಿಶಿಂಗ್ ಸರ್. ಮೇಲಿಂದ ಕೆಳವರೆಗೂ ಒಂದೇ ಫಿನಿಶಿಂಗ್ ಇರುತ್ತೆ ಸರ್. ಹಸಿ ಕಲ್ಲು ಸರ್, ಇದು ಕೋಲಾರದಿಂದ ಬರೋದು ಸರ್ ಕಲ್ಲು. ತಂತಿ ಲೂಸ್ ಆಗಬಾರ್ದು ಅನ್ನೋಕ್ಕೆ ಸರ್. ಹಂದಿ ಬಂದು ಗುದ್ದಿದ್ರೂ ಜಗ್ಬಾರ್ದು ಸರ್. ಅದಕ್ಕೋಸ್ಕರ ನಮ್ಮ ಲಾ ನಾಲ್ಕು ಲೇಯರ್ ಹಾಕೊಟ್ಟಿದ್ದೀವಿ ಸರ್. ಬಂದು ಕೆಲಸ ನೋಡಲಿ, ಮಾತಾಡಲಿ ಸರ್. ಆಮೇಲೆ ಅತಿ ಕಡಿಮೆ ಬೆಲೆ ನಾವು ಮಾಡ್ಕೊಡ್ತೀವಿ ಸರ್. ಅವರು ಇನ್ನೂ ಕಮ್ಮಿ ಮಾಡ್ತೀರಾ, ನಾನು ಅದಕ್ಕಿಂತ ಕಮ್ಮಿ ಮಾಡ್ಕೊಡ್ತೀನಿ ಸರ್. ಆದರೆ ಕ್ವಾಲಿಟಿ ಬರಲ್ಲ, ಅದಕ್ಕೋಸ್ಕರ ನಾವು ಕ್ವಾಲಿಟಿ ಮಾತ್ರ ಇದು ಮಾಡ್ಕೊಳ್ಳಲ್ಲ ಸರ್. ನೋಡಿ ಸರ್, ಕಲ್ಲು ಬೆಲ್ದಚ್ಚಿದಂಗಿದೆ ಸರ್, ಒಂದೇ ಫಿನಿಶಿಂಗ್ ಸರ್. ಮೇಲಿಂದ ಕೆಳವರೆಗೂ ಒಂದೇ ಫಿನಿಶಿಂಗ್ ಇರುತ್ತೆ ಸರ್. ಹಸಿ ಕಲ್ಲು ಸರ್, ಇದು ಕೋಲಾರದಿಂದ ಬರೋದು ಸರ್ ಕಲ್ಲು. ಗುಣಮಟ್ಟಕ್ಕೋಸ್ಕರ ನಾವು ಹಾಕೊಡ್ತೀವಿ ಸರ್. ಇದೇ ಕಲ್ಲು ಹಾಕೊಡ್ತೀವಿ, ಕೋಲಾರದಿಂದ ತರಿಸ್ತೀನಿ, ಅಲ್ಲೇ ಹಾಕ್ಕೊಡ್ತೀನಿ ಸರ್. ಕಂಬ ಏನಾರು ಒಂದು ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೆ ಲಾರಿನೇ ವಾಪಸ್ ಕಳಿಸ್ಬಿಡ್ತೀನಿ ಸರ್. ಒಂದು ಇಪ್ಪತ್ತು ಕಂಬ ಇದು ಬಂದ್ರೂ ಇದು ಮಾಡಿಬಿಡ್ತೀನಿ ಸರ್. ಸರ್ ಕಾಮನಾಗಿ ಎಲ್ಲರೂ ಸರ್ ಮೂರು ಲೇಯರ್ ಹಾಕ್ತಾರೆ ಸರ್. ನಾವು ನಾಲ್ಕು ಲೇಯರ್ ಹಾಕಿದ್ದೀವಿ ಸರ್. ಏನಕ್ಕಂದರೆ ಕೆಲಸ ಪರ್ಫೆಕ್ಟಾಗಿರಬೇಕು, ಮೆಸ್ ಲೂಸ್ ಆಗಬಾರ್ದು, ತಂತಿ ಲೂಸ್ ಆಗಬಾರ್ದು ಅನ್ನೋಕ್ಕೆ ಸರ್. ಹಂದಿ ಬಂದು ಗುದ್ದಿದ್ರೂ ಜಗ್ಬಾರ್ದು ಸರ್. ಅದಕ್ಕೋಸ್ಕರ ನಾವು ಲಾ ನಾಲ್ಕು ಲೇಯರ್ ಹಾಕೊಟ್ಟಿದ್ದೀವಿ ಸರ್ ಅವ್ರಿಗೆ, ಕಸ್ಟಮರ್ಗೋಸ್ಕರ. ಅವ್ರು ಮೂರು ಲೇಯರೇ ಎಕ್ಸಾಂಪಲ್ ಎಲ್ಲ ಫುಲ್ ಹಾಕೋದು ಏಳು ಅಡಿ ಕಂಬಕ್ಕೆ ಐದು ಅಡಿ ಮೆಶ್ಗೆ ಮೂರು ಲೇಯರ್ ತಂತಿ ಹಾಕ್ತಾರೆ ಸರ್. ನಾವು ನಾಲ್ಕು ಲೇಯರ್ ಹಾಕಿದ್ದೀವಿ ಸರ್. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಲೇಯರ್ ಹಾಕ್ತೀವಿ ಸರ್. ಟಾಕ ಇಲ್ಲಿ ಇಲ್ಲೊಂದು ಟಾಕ ಹಾಕ್ತೀವಿ, ಇಲ್ಲೊಂದು ಟಾಕ ಹಾಕ್ತೀವಿ ಸರ್. ಒಂದೊಂದು ಲೇಯರ್ಗೂ ಎರಡು ಟಾಕ ಬಿದ್ದಿರುತ್ತೆ ಸರ್. ಕಂಬದ ಹತ್ರ ಈ ಥರ ನುಲ್ಸ್ತೀವಿ ಸರ್ ಫುಲ್ಲು. ಕಂಬದ ಹತ್ರ ಈ ಥರ ನುಲ್ಸ್ಬಿಟ್ಟು ಇಲ್ಲೂ ಒಂದು ಟಾಕ ಇಲ್ಲೊಂದು ಟಾಕ ಸೆಂಟ್ರಲ್ಲಿ ಹಾಕ್ತೀವಿ ಸರ್. ಅದಕ್ಕೋಸ್ಕರ ಬಿಗಿಯಾಗಿರುತ್ತೆ ಸರ್. ಆ ಕಡೆಯಿಂದ ಬಂದು ಹಂದಿ ಗುದ್ದಿದ್ರೂ ಜಗ್ಗಬಾರ್ದು ಸರ್. ಅದಕ್ಕೋಸ್ಕರ ನಾವು ನಾಲ್ಕು ಲೇಯರ್ ಹಾಕೊಟ್ಟಿದ್ದೀವಿ ಸರ್ ಕಸ್ಟಮರ್ಗೆ. ಸರ್ ಇದು ಚೈನ್ ಲಿಂಕ್ ಮೆಸ್ಸು, ಇದು ಬಂದು ಒಂದು ಮುಳ್ತಂತಿ ಮೆಸ್ ಬರುತ್ತೆ, ಮೆಸ್ ಇದು ಮುಳ್ತಂತಿ ಬರುತ್ತೆ, ಒಂದು ನಾಟಾಡ್ ಮೆಸ್ ಬರುತ್ತೆ, ಬ್ಲೇಡ್ ತಂತಿ ಬರುತ್ತೆ ಸರ್. ಕಸ್ಟಮರ್ ಯಾವ್ದು ಕೇಳ್ತಾರೋ ಅದು ನಾವು ಹಾಕ್ಕೊಡ್ತೀವಿ ಸರ್ ಬಂದು. ಸರ್ ಜಾಸ್ತಿ ಕಾಮನ್ ಹಾಕೋದು ಸರ್ ಚೈನ್ ಲಿಂಕ್ ಮೆಸ್ಸು, ಮುಳ್ತಂತಿ ಸರ್. ನಾಟಾಡ್ ಮೆಶ್ ಅಂದರೆ ಜಾಸ್ತಿ ಕಾಸ್ಟ್ ಆಗುತ್ತೆ. ಅವ್ರು ಇಷ್ಟಪಟ್ಟು ಹಾಕಿಸ್ಕೊಂಡ್ರೆ ಹಾಕಿಸ್ಕೊತಾರೆ ಸರ್ ಅವರು. ಅದಕ್ಕೋಸ್ಕರ ನಾವು ಇವಾಗ ಕಾಮನ್ ಹಾಕ್ತಾ ಇರೋದಂದರೆ ಚೈನ್ ಲಿಂಕ್ ಮೆಶ್ಶು, ಮುಳ್ತಂತಿ ಸರ್. ಸರ್ ಕಂಪ್ನಿದು ಅದು ಬಂದು ಇದು ಟಾಟಾ ಹಾಕ್ತೀವಿ. ಚೈನ್ ಲಿಂಕ್ ಮೆಶಲ್ಲಿ ನಾಲ್ಕು ಥರ ಇದೆ. ಟಾಟಾ ಇದೆ, ಮೈಕ್ರೋನ್ ಇದೆ, ಸುಪ್ರೀಮ್ ಇದೆ, ಜಿಂದಾಲ್ ಇದೆ ಸರ್. ಕಸ್ಟಮರ್ ಯಾವ್ದು ಕೇಳ್ತಾರೋ ನಾವು ಅದು ಹಾಕ್ಕೊಡ್ತೀವಿ ಸರ್. ತಂತಿ ಮಾತ್ರ ಟಾಟಾನೇ ಸರ್. ಎಲ್ಲೇ ಯಾವುದೇ ಆಗಲಿ, ಯಾವುದೇ ಮೆಶ್ ಆಗಲಿ, ಫುಲ್ ಪ್ಯೂರ್ ಟಾಟಾನೇ ಸರ್ ತಂತಿ ಹಾಕ್ಕೊಡೋದು ಸರ್. ಮೈಸೂರು ಹತ್ರ ನಂಜನಗೂಡು ಹತ್ರ ಸಿಂಧುವಳ್ಳಿಪುರ ಅಂತ ಇರೋದು. ಇಲ್ಲಿ ಬಂದು ವರ್ಕ್ ಮಾಡಿದ್ದೀನಿ ಸರ್ ನಾನು. ಎಂಟೂವರೆ ಎಕರೆ ಪ್ಲ್ಯಾಟು ಕೆಲಸ ಮಾತ್ರ ಅದ್ಭುತವಾಗಿ ಬಂದಿದೆ. ಇದಕ್ಕೆ ಬಂದು ಸರ್ ಎಂಟೂವರೆ ಎಕರೆಗೆ ಸಾವಿರದ ನೂರು ಕಲ್ಲು ಬಿದ್ದಿದೆ ಸರ್. ಸಾವಿರದ ನೂರು ಕಲ್ಲು ಬಿದ್ದಿರೋ ಓನರ್ಗೆ ಕಡಿಮೆ ಪ್ರೈಸಲ್ಲಿ ಮಾಡಿಕೊಟ್ಟಿದ್ದೀನಿ ಸರ್. ಅತಿ ಕಡಿಮೆ ಪ್ರೈಸಲ್ಲಿ ಮಾಡಿಕೊಟ್ಟಿದ್ದೀನಿ. ಅವನು ಯಾವನೇ ಬಂದರೂ ಸರ್ ಬಂದು ಕೆಲಸ ನೋಡಲಿ, ಮಾತಾಡಲಿ ಸರ್. ಆಮೇಲೆ ಅತಿ ಕಡಿಮೆ ಬೆಲೆ ನಾವು ಮಾಡ್ಕೊಡ್ತೀವಿ ಸರ್. ಅವರು ಇನ್ನೂ ಕಮ್ಮಿ ಮಾಡ್ತೀರಾ, ನಾನು ಅದಕ್ಕಿಂತ ಕಮ್ಮಿ ಮಾಡ್ಕೊಡ್ತೀನಿ ಸರ್. ಆದರೆ ಕ್ವಾಲಿಟಿ ಬರಲ್ಲ, ಅದಕ್ಕೋಸ್ಕರ ನಾವು ಕ್ವಾಲಿಟಿ ಮಾತ್ರ ಇದು ಮಾಡ್ಕೊಳ್ಳಲ್ಲ. ದುಡ್ಡು ನಾವು ದುಡ್ಡಕ್ಕೆ ಮಖ ನೋಡಲ್ಲ ಸರ್. ಕ್ವಾಲಿಟಿ ಬೇಕು ನಮಗೆ, ಕೆಲಸ ಬೇಕು ಸರ್.
ಅದಕ್ಕೋಸ್ಕರ ನಾವು ಕ್ವಾಲಿಟಿ ವರ್ಕ್ ಮಾಡ್ಕೊಡ್ತೀವಿ. ಅವರು ಹತ್ತು ರೂಪಾಯಿ ಕ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತಾರೆ, ಕ್ವಾಲಿಟಿ ಬರೋದಿಲ್ಲ ಅವ್ರದ್ದು. ನಮ್ಮದು ಹತ್ತು ರೂಪಾಯಿ ಜಾಸ್ತಿ ಇದ್ರೂ ಕ್ವಾಲಿಟಿ ಸೂಪರಾಗಿರುತ್ತೆ ಸರ್. ಕೆಲಸ ಮಾತ್ರ ಅದ್ಭುತವಾಗಿ ಬರುತ್ತೆ ಸರ್. ಸರ್ ಆಫರು ಅಂತಾರೆ ಸರ್, ನನಗೆ ಸಿ ಸಿ ಟಿ ವಿ ಹಾಕಿಸ್ಕೊಡ್ತೀನಿ, ಅದಕ್ಕೆ ಗೇಟ್ ಹಾಕಿಸ್ಕೊಡ್ತೀನಿ ಅಂತಾರೆ ಸರ್. ಅದು ಏನಿಲ್ಲ, ಅವ್ರ ದುಡ್ಡಲ್ಲೇ ಅವ್ರಿಗೆ ಗೇಟ್ ಹಾಕಿಸ್ಕೊಡ್ತಾರೆ, ಅವ್ರಿಗೆ ಸಿ ಸಿ ಕ್ಯಾಮ್ರಾ ಹಾಕಿಸ್ಕೊಡ್ತಾರೆ. ಇವಾಗ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಸಾಕು ಸರ್, ಅದೇ ಬಂದ್ಬಿಡುತ್ತೆ ಒಂದು ಸಿ ಸಿ ಕ್ಯಾಮ್ರಾ. ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇರುತ್ತೆ ಸರ್ ಅಷ್ಟೇ ಸಿ ಸಿ ಕ್ಯಾಮ್ರಾ. ಗೇಟ್ ಬಂದು ಒಂದು ಐದು ಸಾವಿರ ಹತ್ತು ಸಾವಿರದ ಒಳಗಡೆನೇ ಆಗುತ್ತೆ. ಅವ್ರ ದುಡ್ಡಲ್ಲೇ ಅವ್ರಿಗೆ ಗೇಟ್ ಹಾಕಿಸ್ಬಿಡ್ತಾರೆ, ಅವ್ರ ದುಡ್ಡಲ್ಲೇ ಅವ್ರಿಗೆ ಸಿ ಸಿ ಕ್ಯಾಮ್ರಾ ಹಾಕಿಸ್ಬಿಡ್ತಾರೆ. ಆಫರ್ ಗೀಪರ್ ಅಂತ ಇದು ಮಾಡ್ಕೊ ಹೋಗ್ತಾರೆ ಸರ್. ನಾವು ಆಫರ್ ನಮ್ಮ ಹತ್ರ ಏನಿಲ್ಲ ಸರ್, ಕ್ವಾಲಿಟಿ ಕೆಲಸ ಮಾತ್ರ ಫು ಫೈನಾಗಿ ಮಾಡ್ಕೊಡ್ತೀವಿ ಸರ್ ನಾವು.